ಅಲ್ಲಿ ನನ್ನ ಪಿ ಎಸ್ ಇದ್ದಾರೆ, ಅವರು
ಸಿದ್ದರಾಮಯ್ಯನವರು ಇಳಿಸಿದ್ದು ಸರ್ಕಾರ ದಪ್ಪ ಹತ್ಬಿಡ್ತದೆ.
ನನ್ ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ವ್ಯಕ್ತ ಯಾವಾಗಲೂ ವ್ಯಕ್ತ ಮಾಡ್ತಾರೆ, ಇವತ್ತು ವ್ಯಕ್ತ ಮಾಡಿದ್ದಾರೆ ಪಾಪ.
ವರ್ಷ ಮುಖ್ಯಮಂತ್ರಿ ಇರ್ತಂತ ಏನು ಗ್ಯಾರಂಟಿ?
ಅದಕ್ಕೋಸ್ಕರ ನಿಮ್ಗೆ ಅಭಿನಂದನೆಗಳು yatnal yatnal ಅವರೇ.
ಈಗ
ನಿಮ್ಮ ರಾಜ್ಯಪಾಲರ ಗ್ಯಾರಂಟಿ ಬಿಡ್ರಿ, ನೀವೇ ಲೋಕಸಭಾ ಆದ ನಂತರ ಮುಖ್ಯಮಂತ್ರಿ ಆಗಿ ಮುಂದುವರಿಯುವಂತ ಗ್ಯಾರಂಟಿ ಏನು? ಇದನ್ನು ಹೇಳ್ರಿ ನೀವು.
ಆಯ್ತು, ಮತ್ತು
ಬಿಡಿ ಸರ್, ತಾವೇ ಹೇಳಿದಿರ ಲೋಕಸಭಾ ಆದ್ಮೇಲೆ ಎಲ್ಲ ಚೇಂಜ್ ಆಗ್ತಾರಂತ. ನಿಮ್ದು ಗ್ಯಾರಂಟಿ ಕೊಟ್ಟಿರಿ, ನೆನ್ ನೆನ್ಪಿರ್ಲಿ ನಿಮ್ಗೆ.
ಈಗ
ಲೋಕಸಭೆ ಆದ್ಮೇಲೆ ಅಲ್ಲೆಲ್ಲ ಬದಲಾವಣೆ ಆಗುತ್ತೆ ಅಂತ ನೀವು ಗ್ಯಾರಂಟಿ ಕೊಟ್ಟಿರೋದು ನೆನ್ಪಿರ್ಲಿ.
ನೀವು ಈಗ
ನಾನು ಎಲ್ಲಿಯೂ ಬದಲಾವಣೆ ಅಂತ ಹೇಳಿಲ್ಲ.
ಏ ಕೇಳ್ರಿ, yatnal ಪದೇ ಪದೇ ಎದ್ದು ನಿಂತ್ಕೊಂಡ್ರೆ ಹೆಂಗ್ರಿ ಮಾತಾಡ್ ಮಾತಾಡೋದು?
ನೀವೇ ಹೇಳಿರೋದು. ನಿಮ್ಮ ನೀವು ನೀವು ಸ್ವಲ್ಪ ದಯವಿಟ್ಟು ನೀವೇನ್ ಹೇಳ್ತೀರಿ ಮಾಧ್ಯಮದಲ್ಲಿ ತಾವು ನೋಡ್ಬಿಡ್ರಿ.
ನಿಮ್ಮ ಇಡೀ ದೇಶದಿಂದ ನಮ್ಮ ಪ್ರಧಾನಮಂತ್ರಿಗಳು ಯಾರ ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಮೂರು ಕಿತ್ತಾಕ್ತೀನಿ ಅಂತ ಹೇಳ್ಯಾರ.
ಕೂತ್ಕೊಳ್ಳಿ, ಏ ಕೂತ್ಕೊಳ್ರಿ ಪ್ಲೀಸ್, ಏ ಕೂತ್ಕೊಳ್ರಿ. ಏ
ಎರಡ್ ಸಾವಿರ ಇಪ್ಪತ್ನಾಲ್ಕರ ನಂತರ ನರೇಂದ್ರ ಮೋದಿ ಅವರು ಈ ದೇಶದಲ್ಲಿರುವಂತ ನಿಮ್ಮಂತ ವಂಶವಾದ
ನಾಯಕರ ಬದಲಾವಣೆ ಆಗ್ತಾರಂತ ತಾವೇ ಹೇಳಿರಿ. ಆ ಗ್ಯಾರಂಟಿ yatnal ಗ್ಯಾರಂಟಿ ಅಂತ
ಆಯ್ತು, ಈಗ ನೀವು ಕೂತ್ಕೊಳ್ಳಿ
ರಾಜಕಾರಣಿಗಳನ್ನ,
ನೀವೇ ಹೇಳಿರೋದು, ಅದು
ಪ್ರಿಯಾಂಕ್
ನಿಮ್ಮಂತ ಭ್ರಷ್ಟ
ಮರ್ತೋಗ್ಬಿಟ್ಟಿದ್ದೀರಾ?
basangouda patil ಕೂತ್ಕೊಳ್ಳಿ.
ರಾಜಕಾರಣಿಗಳ ಕಿತ್ತೊಗಿದೆ ನರೇಂದ್ರ ಮೋದಿ ಅವರು ಸಂಕಲ್ಪ.
ಈಗ yatnal ಅವರೇ, ಮಾನ್ಯ ಉತ್ತರ ಕೊಡ್ಲಿ ಮಾನ್ಯ ಮುಖ್ಯಮಂತ್ರಿಗಳು.
ಈಗ ಮಾನ್ಯ ಅಧ್ಯಕ್ಷರೇ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.